ನಮಸ್ಕಾರ ವಿಜಯಪುರ. ನಮ್ ಬಿಜಾಪುರ ಒಳಗ್ ಇದ್ದವ್ರು ಶಶಿನಾಗ್ ಹೋಟೆಲ್ಗ ಒಂದಿಲ್ಲ ಒಂದ್ಸಲ ಹೋಗೇ ಇರ್ತಾರ ನೋಡ್ರಿ. Welcome back to our page Bijapur Food Walks. ಈ ಹೋಟೆಲ್ ಸ್ಟಾರ್ಟ್ ಆಗಿ ಇಪ್ಪತ್ತೆರಡ್ ವರ್ಷ ಆಯ್ತ್ ನೋಡ್ರಿ. ಇಲ್ಲಿ ನಿಮ್ಗ luxury lodging facility, food, function hall ಮತ್ತ ಸ್ವಿಮ್ಮಿಂಗ್ ಪೂಲ್ ಎಲ್ಲಾನು ಒಂದೇ ಕಡೆ ಸಿಗ್ತದ ನೋಡ್ರಿ. ಫಂಕ್ಷನ್ ಅದು ಮಾಡುದಿದ್ರ ಶಶಿನಾಗ್ ಹೋಟೆಲ್ ಒಂದ್ ಬೆಸ್ಟ್ ಆಪ್ಷನ್ ಅದ ನೋಡ್ರಿ. ಇಲ್ಲಿ ನಿಮ್ಗ ನೂರರಿಂದ ಮೂರ್ನೂರ್ ಮಂದಿ ಹಿಡ್ಸುವಷ್ಟು ಬ್ಯಾಂಕ್ವೆಟ್ ಹಾಲ್ ಅದ. ಮತ್ತ ಇದಕ್ಕಿಂತ ಹೆಚ್ಚಿದ್ರ ಓಪನ್ ಗಾರ್ಡನ್ ಒಳಗ ಥೌಸಂಡ್ ಕೆಪಾಸಿಟಿ ಅದ ನೋಡ್ರಿ. ಸ್ಟೇಜ್ ಜೊತೆ ಲೈವ್ ಸಿಂಗರ್ನು ಪ್ರೊವೈಡ್ ಮಾಡ್ಕೊಡ್ತಾರ ನೋಡ್ರಿ. ಇಲ್ಲಿದು ರೂಮ್ಸ್ ಅಂತೂ ಮಸ್ತ್ ಅದಾವ್ ನೋಡ್ರಿ. ಇದ್ರಾಗ ನಿಮ್ಗ ತ್ರೀ ಟೈಪ್ಸ್ ರೂಮ್ ಸಿಗ್ತದ ನೋಡ್ರಿ. Deluxe king bed, deluxe twin and triple beds ಮತ್ತೆ ಸೂಟ್ ರೂಮ್ ನು ಸಿಗ್ತದ. ಹೈಜೀನ್ ಒಳಗ five out of five ratings ಕೊಡ್ಬೋದ್ ನೋಡ್ರಿ. ಇಲ್ಲಿ ನಿಮ್ಗ ವೆರೈಟೀಸ್ ಆಫ್ ಫುಡ್ ನು ಸಿಗ್ತದ ಮತ್ತ ಶಶಿನಾಗ್ ಹೋಟೆಲ್ ಒಳಗ ಸ್ವಿಮ್ಮಿಂಗ್ ಪೂಲ್ ನು ಅದ. Per hour sixty rupees charge ನು ಮಾಡ್ತಾರ ನೋಡ್ರಿ. ನೀವೇನ್ರ ರೂಮ್ ಬುಕ್ ಮಾಡಿದ್ರ ಅದೂನು ಫ್ರೀ ಇರ್ತದ ನೋಡ್ರಿ. ಮತ್ ಈ ಹೋಟೆಲ್ ಟೂರಿಸಂ ಆಫ್ ಕರ್ನಾಟಕ ಇಂದ ಅಪ್ರೂವ್ನು ಆಗ್ಯದ. ಶಶಿನಾಗ್ ಹೋಟೆಲ್ ಎಲ್ ಬರ್ತದಂದ್ರ near Sangolli Rayanna Circle, N H fifty, Solapur bypass road, ನಮ್ಮ ವಿಜಯಪುರ.